ಮೇಷರಾಶಿ ಬಂದು ಅಗ್ನಿತತ್ವ ರಾಶಿ. ಮೇಷರಾಶಿಯವರು ಎಲ್ಲರೂ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಉದ್ಯೋಗವಂತರಿಗೆ ಅಥವಾ ವ್ಯಾಪಾರ ಮಾಡುವವರಿಗೆ ಸ್ವಲ್ಪ ಪ್ರಗತಿ ಇದೆ. ಆದರೆ ಪರಸ್ಥಳ ಪ್ರಯಾಣ ಬರ್ಬೋದು, ಅಲ್ಲಿಯ ವಾತಾವರಣಕ್ಕೆ ನೀವು ಹೊಂದ್ಕೊಂಡು ಹೋಗೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಅದನ್ನೆಲ್ಲ ನೀವು ಆದಷ್ಟು ಎಚ್ಚರಿಕೆಯಿಂದ ನಿಭಾಯಿಸ್ಕೊಂಡು ಹೋಗಬೇಕು. ಅದರಲ್ಲೂ ಮಧುಮೇಹಿಗಳು ಇದ್ದರೆ, ಅಂದರೆ ಸಕ್ಕರೆ ಕಾಯಿಲೆ ಅಂತ ಅಂಥವರು ಸ್ವಲ್ಪ ಜಾಗ್ರತೆ ವಹಿಸ್ಕೊಳ್ಳೋದು ಒಳ್ಳೆಯದು. ಯಾಕಂದರೆ ಗುರು ಲಗ್ನದಲ್ಲೇ ಇದ್ದಾನೆ, ಅದು ಪಿತ್ತಕೋಶ ಸಂಬಂಧಪಟ್ಟ ಕೆಲವು ತೊಂದರೆಗಳನ್ನು ಕೊಡೋದ್ರಿಂದ ನೀವು ಸ್ವಲ್ಪ ಆದಷ್ಟು ಹೆಚ್ಚಿನ ಜಾಗ್ರತೆ ವಹಿಸ್ಕೊಳ್ಳೋದು ಒಳ್ಳೆಯದು. ಹೊರಗಡೆ ಆಹಾರ, ನೀರು ಸೇವನೆ, ಇದರಿಂದ ಏನಾದರೂ ಆಹಾರದಲ್ಲಿ ಬದಲಾವಣೆ ಆಗೋದು, ಅಥವಾ ನೀರಿನಿಂದ ಏನಾದರೂ ಕಲುಷಿತ ನೀರು ಏನಾದರೂ ಸೇರಿಕೊಳ್ಳೋದು, ಅಥವಾ ಗಂಟಲಿಗೆ ಸಂಬಂಧಪಟ್ಟ ತೊಂದರೆಗಳು ಇಂಥದ್ದು ಬರುವ ಸಾಧ್ಯತೆಗಳಿರೋದ್ರಿಂದ ನೀವು ಭಾಳ ಹುಷಾರಾಗಿರಬೇಕು. ಆಮೇಲೆ ಹಣಕಾಸಿನ ವ್ಯವಹಾರದಲ್ಲಿ ಯಾರಿಗಾದರೂ ಹಣ ಕೊಡುವ ಟೈಮಲ್ಲಿ ಅಥವಾ ತೆಗೆದುಕೊಳ್ಳುವ ಟೈಮಲ್ಲಿ ಭಾಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಮೋಸ ಹೋಗುವ ಸಾಧ್ಯತೆ ಇದೆ. ಪ್ರಯಾಣದ ಸಮಯದಲ್ಲಿ ಭಾಳ ಎಚ್ಚರಿಕೆಯಿಂದ ನೀವು ಪ್ರಯಾಣ ಮಾಡಬೇಕಾಗುತ್ತೆ. ಆಮೇಲೆ ಕೆಲಸ ಕಾರ್ಯಗಳು ಮಾಡುವಾಗ ಮೇಲಾಧಿಕಾರಿಗಳಿಂದ ಒತ್ತಡ ಬರ್ಬೋದು, ಮೇಲಾಧಿಕಾರಿಗಳಿಂದ ಕೆಲವು ತೊಂದರೆಗಳು ಬರ್ಬೋದು, ಅಥವಾ ಸ್ಥಾನ ಪಲ್ಲಟನೂ ಆಗ್ಬೋದು. ಇಂಥದ್ದೆಲ್ಲ ಬರುವ ಸಾಧ್ಯತೆ ಇರೋದರಿಂದ ಹೆಚ್ಚಿನ ಜಾಗ್ರತೆ ವಹಿಸ್ಕೊಳ್ಳೋದು ಒಳ್ಳೆಯದು. ಇದಕ್ಕೆ ನಿಮಗೆ ಪರಿಹಾರ ಇರೋದು ಒಂದೇ, ಅದು ಪ್ರತಿದಿನ ಬೆಳಿಗ್ಗೆ ಸ್ನಾನ ಆದ ತಕ್ಷಣವೇ ದೇವರ ಮನೆ ಇದ್ದರೆ ದೇವರ ಮನೆಯಲ್ಲಿ ಅಥವಾ ಮನೆಯಲ್ಲಿ ಎಲ್ಲಾದರೂ ಶುದ್ಧವಾಗಿರುವ ಜಾಗದಲ್ಲಿ ಕೂತು ಒಂದು ಮಂತ್ರ ಹೇಳ್ತೀನಿ. ಈ ಮಂತ್ರವನ್ನು ನೀವು 11 ಬಾರಿ ಪಠನೆ ಮಾಡಿದರೆ ಆಗುವ ಕೆಲವು ಹೆಚ್ಚಿನ ತೊಂದರೆಗಳನ್ನು ನಿಭಾಯಿಸ್ಬೋದು. ಅದನ್ನು ಮಾಡೋದು ಮಾತ್ರ ಭಾಳ ಭಕ್ತಿ ಶ್ರದ್ಧೆಯಿಂದ ಶುದ್ಧ ಮನಸ್ಸಿನಿಂದ ಮಾಡಬೇಕು. ಶುದ್ಧ ವಸ್ತ್ರಗಳನ್ನು ಧರಿಸಿಕೊಂಡು ಮಾಡಿದರೆ ಭಾಳ ಒಳ್ಳೆಯದು. ಆ ಮಂತ್ರ ಹೀಗಿದೆ: ಯೋಗೋ ಯೋಗ ವಿಧಂ ನೇತ ಪ್ರಧಾನ ಪುರುಷೇಶ್ವರ ನಾರಸಿಂಹ ಪುಹು ಶ್ರೀಮಾನ್ ಕೇಶವ ಪುರುಷೋತ್ತಮ. ಈ ಮಂತ್ರವನ್ನು 11 ಸರಿ ಪಠನೆ ಮಾಡಿದರೆ ನಿಮ್ಗೆ ಆಗುವಂತಹ ಕೆಲವು ತೊಂದರೆಗಳು, ಹೆಚ್ಚಿನ ಅಡೆತಡೆಗಳನ್ನು ನಿವಾರಿಸಬಹುದು.